ನಮಸ್ಕಾರ ವೀಕ್ಷಕರೇ, PeepalTVಗೆ ಸ್ವಾಗತ. ಸ್ನೇಹಿತರೆ, ಅಮೆರಿಕಕ್ಕೆ ಹೋಗಿ ಕೆಲಸ ಮಾಡೋದು ಭಾರತದ ಅನೇಕ ಯುವಕ ಯುವತಿಯರ ಕನಸು. ಕೇವಲ ಯುವಕ ಯುವತಿಯರ ಕನಸು ಮಾತ್ರ ಅಲ್ಲ, ನಮ್ಮೆಲ್ಲರ ಕನಸು ಕೂಡ. ಯಾರಿಗಾದ್ರೂ ಒಂದು ಕ್ಷಣ ನಮ್ಮ ಏನಂದ್ರೆ ಎಜುಕೇಶನ್ ಆದ್ಮೇಲೆ ನಮಗೂ ಅಮೆರಿಕಕ್ಕೆ ಹೋಗಿ ಕೆಲಸ ಮಾಡಬೇಕು ಅನ್ನೋ ಒಂದು ಆಸೆ ನಮ್ಮಲ್ಲಿರುತ್ತೆ. ಆದ್ರೆ ಟ್ರಂಪ್ಗೆ ಇದನ್ನೆಲ್ಲ ಕೇಳ್ಬಿಟ್ಟು ಅಂದ್ರೆ ಹೆಚ್ಚಿನ ಭಾರತೀಯರು ಅಮೆರಿಕಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಇದರಿಂದಾಗಿ ಟ್ರಂಪ್ಗೆ ಮಂಡೆ ಬೆಚ್ಚ ಆಗಿದೆ. ಅದರಿಂದಾಗಿ ಟ್ರಂಪ್ ಏನ್ ಮಾಡಿದಾನಂದ್ರೆ ಈ H1B1 ವೀಸಾಕ್ಕೆ $1,000 ಅನ್ನ ವಿಧಿಸಿದ್ದಾನೆ. ಅಂದ್ರೆ ಭಾರತದ ಸುಮಾರು 89 ಲಕ್ಷ ರೂಪಾಯಿ. ಹಾಗಾಗಿ ಅಮೆರಿಕಕ್ಕೆ ಹೋಗಿ ನಾವು ಕೆಲಸ ಮಾಡಬೇಕು ಅನ್ನುತ್ತಿರುವಂತಹ ಅನೇಕ ಜನರ ಕನಸು ಭಗ್ನವಾಗಿದೆ. ಈ ಬಗ್ಗೆ ಕೆಲವು ಸಂಗತಿಗಳನ್ನ ನಿಮ್ಮೊಂದಿಗೆ ನಾನು ಚರ್ಚೆ ಮಾಡ್ತೀನಿ. ನಾನು shahina sulya. ಕಳೆದ ಕೆಲವು ದಶಕಗಳಲ್ಲಿ ಭಾರತೀಯರು ಈ ದೇಶದಲ್ಲಿ ಭ್ರಮಾನಿರಸನಗೊಂಡು ಪಾಶ್ಚಿಮಾತ್ಯ ದೇಶಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಆದ್ರೆ ಈ ವಲಸೆ 60ರ ದಶಕದಲ್ಲಿ ಆರಂಭ ಆಯಿತು. ಅಮೆರಿಕದಲ್ಲಿ ಈಗ ಭಾರತೀಯ ಮೂಲದ ಶ್ರೀಮಂತ ವೈದ್ಯರು ಮತ್ತು ಎಂಜಿನಿಯರ್ ತುಂಬಿ ಹೋಗಿಬಿಟ್ಟಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಪೆಪ್ಸಿಕೋ ಕಂಪನಿಯ ಇಂದ್ರಾ ನೂಯಿ, ಗೂಗಲ್ನ ಸುಂದರ್ ಪಿಚೈ ಮತ್ತು ಮೈಕ್ರೋಸಾಫ್ಟ್ನ ಸತ್ಯ ನಾದೆಲ್ಲಾ ಅವರಂತೆ ಫಾರ್ಚೂನ್ 500 ಕಂಪನಿಯಾದ IBM CEO ಆಗಿ ಮತ್ತೊಬ್ಬ ಭಾರತೀಯ ಅರವಿಂದ್ ಕೃಷ್ಣ ನೇಮಕಗೊಂಡ ಸುದ್ದಿ ಹೊರಬಿದ್ದಾಗ ಅಮೆರಿಕದಲ್ಲಿ ಭಾರತೀಯರ ಸಂಖ್ಯೆ ಏರಿಕೆಯಾಗಿರುವ ಬಗ್ಗೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿತ್ತು. ಇದಾದ್ಮೇಲೆ ಏನಾಯ್ತು ಅಂದ್ರೆ ಭಾರತದಿಂದ ವಲಸೆ ಹೋಗುವವರ ಸಂಖ್ಯೆ ಜಾಸ್ತಿ ಆಯ್ತು. ಅಂದ್ರೆ ಅಮೆರಿಕಕ್ಕೆ ಪ್ರವಾಹದ ತರ ಜನರು ವಲಸೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಭಾರತದಲ್ಲಿ ಇದ್ದ ಅವರ ಫ್ಯಾಮಿಲಿಗೆ ಇದೊಂದು ಹೆಮ್ಮೆ. ಮಗ ಸೊಸೆ ಮಗಳು ಆಗಿರ್ಬೋದು, ಮಗ ಆಗಿರ್ಬೋದು, ಯಾರೇ ಅಮೆರಿಕದಲ್ಲಿದ್ರು ಮಾತಾಡುವಾಗ ಒಂದು ಹೆಮ್ಮೆಯಿಂದ ಹೇಳ್ತಾ ಇದ್ರು, ನಮ್ಮ ಮಗ ಅಮೆರಿಕದಲ್ಲಿದ್ದಾನೆ, ನಮ್ಮ ಸೊಸೆ ಅಮೆರಿಕದಲ್ಲಿದ್ದಾಳೆ, ಮಗಳಾಗಿರ್ಬೋದು, ಯಾರೇ ಆಗಿರ್ಬೋದು ಅಮೆರಿಕದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಹೇಳೋದೇ ಅವ್ರಿಗೊಂದು ತುಂಬಾ ಹೆಮ್ಮೆ. ಕಳೆದ 5 ದಶಕದಲ್ಲಿ ಭಾರತದ ಅಸಂಖ್ಯಾತ ಪ್ರತಿಭೆಗಳು ಬೇರೆ ದೇಶಗಳಿಗೆ ವಾಪಸ್ಸಾದ್ರು. ನಮ್ಮ ದೇಶದಲ್ಲಿ ಸಬ್ಸಿಡಿ ಜೊತೆಗೆ ಶಿಕ್ಷಣ ಪಡೆದು ಈ ದೇಶಗಳಿಗೆ ಅಂದ್ರೆ ಅಮೆರಿಕಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅಮೆರಿಕದಲ್ಲಿ ಭಾರತೀಯರಿಂದಲೇ ತುಂಬಿ ತುಳುಕ್ತಾ ಇದೆ. ಇದು ಟ್ರಂಪ್ನ ಮಂಡೆ ಬಿಸಿಗೆ ಕಾರಣವಾಗಿದೆ. ಇದರಿಂದಾಗಿ ಟ್ರಂಪ್ಗೆ ತುಂಬಾನೇ ತಲೆಬಿಸಿಯಾಗಿದೆ. ಹಾಗಾಗಿ ಆತ ಏನ್ ಮಾಡ್ತಾನೆ ಅಂದ್ರೆ H1B1 ಕೆಲಸದ ವೀಸಾಗೆ ಅಪ್ಲೈ ಮಾಡುವ ಎಲ್ಲರಿಗೂ 89 ಲಕ್ಷ ರೂಪಾಯಿ ಫೀಸ್ ಹಾಕಿದ್ದಾನೆ. ಇದು ಯಾವುದೇ ಒಂದು ಸೂಚನೆ ಕೂಡ ನೀಡದೆ ಈ ತರ ಒಂದು ನಿಯಮವನ್ನ ಜಾರಿಗೆ ತಂದ್ಬಿಟ್ಟಿದ್ದಾನೆ. ಹೀಗಾಗಿ ಅಮೇರಿಕಾ ಕನಸು ಕಾಣ್ತಿದ್ದವ್ರಿಗೆ ಅವರೆಲ್ಲ ಕನಸು ನುಚ್ಚು ನೂರ ಮಾಡಿದೆ. ಕೈಯಲ್ಲಿ ಈಗ ಅಂದ್ರೆ ಮೊದಲೇ ವೀಸಾ ಪಡೆದುಕೊಂಡಿರುವವರು ವಿಮಾನ ಏರಲು ರೆಡಿಯಾಗಿದ್ದವರಿಗೆ ಕೂಡ ತಲೆಬಿಸಿ ತಂದಿದೆ. ಈ ನಿಯಮ ಅವರಿಗೆ ಕೂಡ ಅನ್ವಯವಾಗಿದೆ. ಇವರು ತಮ್ಮ ಅಮೆರಿಕದ ಭವಿಷ್ಯ ಅಸ್ತವ್ಯಸ್ತವಾಗುವ ಭಯದಲ್ಲಿದ್ದಾರೆ. ಭಾರತವು ಲಕ್ಷಾಂತರ ಜನರನ್ನ ತೈಲ ಸಮುದ್ರ, ಮಧ್ಯಪ್ರಾಚ್ಯ, ಅರಬ್ ರಾಷ್ಟ್ರಗಳಿಗೆ ಕಟ್ಟಡ ನಿರ್ಮಾಣ ಮತ್ತು ತೈಲ ಕಾರ್ಮಿಕರಾಗಿ ಹೀಗೆ ಇತರ ಸಣ್ಣ ಪುಟ್ಟ ಕೆಲಸಗಳಿಗೆ ಕಳಿಸ್ತಾ ಇದ್ದಾರೆ. ಆದ್ರೆ ತಮ್ಮ ಕುಟುಂಬದಿಂದ ದೂರವಾಗಿ ಅವರು ದುಬೈ, ಸೌದಿ ಅಂತಹ ಮಿಡಲ್ ಈಸ್ಟ್ ದೇಶಗಳಲ್ಲಿ ನರ್ಸ್ಗಳಾಗಿರ್ಬೋದು, ಕ್ಲರ್ಕ್ ಆಗಿರ್ಬೋದು, ಅಕೌಂಟೆಂಟ್, ಶಾಪ್ ಹೆಲ್ಪರ್, ಹೋಟೆಲ್, ರೆಸ್ಟೋರೆಂಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅರಬ್ ಜನಸಂಖ್ಯೆಗಿಂತ ಅಲ್ಲಿಗೆ ಅಂದ್ರೆ ಅಮೆರಿಕಕ್ಕೆ ವಲಸೆ ಹೋದ ಭಾರತೀಯರ ಸಂಖ್ಯೆ ಹೆಚ್ಚಾಗಿದೆ. ಆ ದೇಶಗಳ ಆರ್ಥಿಕ ಬೆನ್ನೆಲುಬಾಗಿ ಬದಲಾಗ್ಬಿಟ್ಟಿದ್ದಾರೆ. ಅರಬ್ ದೇಶಗಳ ಕಾರ್ಮಿಕರು ಒಂದು ರೀತಿಯಲ್ಲಿ ಬ್ರಿಟಿಷರು ಮಾರಿಷಸ್, ಟ್ರಿನಿಟಾಡ್, ಟೊಬಾಗೊ ಮತ್ತು ಫಿಜಿ ಮತ್ತು ಇತರ ದೇಶಗಳ ಕಬ್ಬಿನ ತೋಟಗಳಿಗೆ ಒಪ್ಪಂದದ ಮೇಲೆಗೆ ಕರೆದುಕೊಂಡು ಗುಲಾಮರಂತೆ ಕಾಣಿಸ್ತಾ ಇದ್ದಾರೆ. ಆ ದೇಶಗಳಲ್ಲಿ ಬ್ರಿಟಿಷರು ಹೋದ ಮೇಲೂ ಅವರು ಅಲ್ಲೇ ಉಳಿದ್ರು. ಇನ್ನು ಅಕ್ರಮ ವಲಸಿಗರ ಒಂದು ಗುಂಪಿದೆ. ಇದ್ದಬದ್ದ ಆಸ್ತಿಯನ್ನ ಮಾರಿ ವಂಚಕ ಏಜೆಂಟ್ಗಳ ಆಮಿಷಕ್ಕೆ ಬಲಿಯಾಗಿದ್ದಾರೆ. ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಅವರು ಆ ಕಾಲದ ವಲಸೆಯನ್ನ ಮಾಡ್ತಾ ಇದ್ದಾರೆ. ದಕ್ಷಿಣ ಅಮೆರಿಕದ ಕುಖ್ಯಾತ ಡಂಕಿ ಮಾರ್ಗಗಳ ಮೂಲಕ ಅಮೆರಿಕ ಮತ್ತು ಕೆನಡಾಕ್ಕೆ ನುಗ್ಗಲು ಪ್ರಯತ್ನಿಸ್ತಾ ಇದ್ದಾರೆ. ರಾತ್ರಿ ಇಡೀ ಕದ್ದು ಮುಚ್ಚಿ ನಡೆದುಕೊಂಡೇ ಹೋಗ್ತಾ ಇದ್ದಾರೆ. ಅನೇಕರು ಸಣ್ಣ ದೋಣಿಗಳಲ್ಲಿ ತುಂಬಿಸಿ ಯುರೋಪ್ ಮತ್ತು ಅಮೆರಿಕಕ್ಕೆ ಕಳುಹಿಸಲಾಗ್ತಾ ಇದೆ. ಕೆಲವರು ಮಾರ್ಗ ಮಧ್ಯದಲ್ಲಿ ಸಾಯ್ತಾರೆ, ಇನ್ನು ಕೆಲವರು ಇನ್ನು ಉಳಿದವರನ್ನ ಜೈಲಿಗೆ ಹಾಕ್ತಾರೆ ಅಥವಾ ಕೆಲವರನ್ನ ಗಡಿಪಾರು ಮಾಡಲಾಗ್ತಾ ಇದೆ. ಇನ್ನೊಂದು ವರ್ಗ ಇದೆ, ಮೊದಲು ಆಫ್ರಿಕಾದಲ್ಲಿ ನೆಲೆಸಿ ನಂತರ ಅಲ್ಲಿಂದ ಹೊರಹಾಕಲ್ಪಟ್ಟ ಗುಜರಾತ್ನ ವ್ಯಾಪಾರಿ ಸಮುದಾಯವು ಬ್ರಿಟನ್ ಮತ್ತು ಅಮೆರಿಕಕ್ಕೆ ದಾರಿ ಕಂಡುಕೊಂಡಿದೆ. ಉದ್ಯಮಶೀಲರು, ಕಡಿಮೆ ಖರ್ಚು ಮಾಡುವವರು, ಕಠಿಣ ಪರಿಶ್ರಮಿಗಳು ಆಗಿರುವಂತಹ ಇವರನ್ನ ಪಟೇಲರ ಮೋಟೆಲ್ಗಳನ್ನ ಕಟ್ಟಿ ಭಾರತದಿಂದ ಹೋದವರಿಗಾಗಿ ಚಿಲ್ಲರೆ ಅಂಗಡಿಗಳನ್ನ ಮಾಡಿ ಬದುಕ್ತಾ ಇದ್ದಾರೆ. ಒಂದು ಶತಮಾನದ ಹಿಂದೆ ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗಿ ಉನ್ನತ ವ್ಯಾಸಂಗ ಮಾಡಿ ಅಮೆರಿಕ ಅಥವಾ ಬ್ರಿಟನ್ನಲ್ಲಿ ದುಡಿದು ದುಡ್ಡು ಮಾಡಿಕೊಂಡು ವಾಪಸ್ ಭಾರತಕ್ಕೆ ಬರ್ತಾ ಇದ್ರು. ಇಂಥವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರು. ಆಧುನಿಕ ಭಾರತದ ನಿರ್ಮಾಣದಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿದ್ರು. ಅವರು ಈ ದೇಶ ಸರಿ ಇಲ್ಲ ಎಂದು ಎಲ್ಲವನ್ನ ಬಿಟ್ಟು ಮತ್ತೆ ತಾವು ವ್ಯಾಸಂಗ ಮಾಡಿದ ದೇಶಕ್ಕೋ ಶ್ರೀಮಂತ ದೇಶಗಳಿಗೆ ವಾಪಸ್ ಹೋಗ್ಲಿಲ್ಲ, ಇಲ್ಲಿಯೇ ಇದ್ದು ದೇಶವನ್ನ ಸುಂದರಗೊಳಿಸಿದ್ರು. ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂದ್ರೆ ಗಾಂಧಿ. ಇಂಗ್ಲೆಂಡಿನಲ್ಲಿ ವಕೀಲನಾಗಿ ದಕ್ಷಿಣ ಆಫ್ರಿಕಾದಲ್ಲಿ ಬೇಕಾದಷ್ಟು ಕಾನೂನು ಓದಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಭಾರತಕ್ಕೆ ವಾಪಸ್ ಬಂದ್ರು. ಅಂಬೇಡ್ಕರ್ ಅವರ ಜೀವನ ಇನ್ನೂ ರೋಚಕ.
ದಲಿತನಾಗಿ ಅಸ್ಪೃಶ್ಯತೆಯ ಕರಾಳ ನೋವನ್ನ ಉಂಡು ಪ್ರಪಂಚದ ಎರಡು ಅತ್ಯಂತ ಪ್ರತಿಷ್ಠಿತ ಸಂಸ್ಥೆಗಳಾದ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾನಿಲಯ ಮತ್ತು ಲಂಡನ್ನ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಓದಿದ್ರು. ಈ ಸಂಸ್ಥೆಗಳಿಂದ ಅವರು ಅರ್ಥಶಾಸ್ತ್ರದಲ್ಲಿ ಒಂದಲ್ಲ ಎರಡು ಡಾಕ್ಟರೇಟ್ ಪದವಿಯನ್ನ ಪಡೆದ್ರು. ಗ್ರೇಸ್ ಇನ್ನಿಂದ ಕಾನೂನು ಪದವಿ ಕೂಡ ಅವರು ಪಡೆದ್ರು. ಅವರೊಬ್ಬ ಅರ್ಥಶಾಸ್ತ್ರ, ಕಾನೂನು ಮತ್ತು ರಾಜಕೀಯ ಶಾಸ್ತ್ರದ ಪ್ರಖಂಡ ಪಂಡಿತರಾಗಿದ್ರು. ಭಾರತಕ್ಕೆ ವಾಪಸ್ ಬಂದು ಇಡೀ ಬದುಕನ್ನ ನೊಂದವರಿಗಾಗಿ ಮುಡಿಪಾಗಿಟ್ರು. ಇವರಿಗಿಂತ ಹೆಚ್ಚು ಸ್ಫೂರ್ತಿಯನ್ನು ಭಾರತೀಯರು ಯಾರಿಂದ ಪಡೆಯಬಹುದು ಹೇಳಿ? ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ ಜವಾಹರ್ಲಾಲ್ ನೆಹರು ಅವರನ್ನ ಒಮ್ಮೆ ನೋಡಿ. ಹ್ಯಾರೋ ಮತ್ತು ಕೇಂಬ್ರಿಡ್ಜ್ನಲ್ಲಿ ಶಿಕ್ಷಣ ಪಡೆದು ಇನ್ನರ್ ಟೆಂಪಲ್ನಲ್ಲಿ ಕಾನೂನು ತರಬೇತಿ ಪಡೆದ ನಂತರ ಬ್ಯಾರಿಸ್ಟರ್ ಆದ್ರು. ಎಲ್ಲವನ್ನ ತ್ಯಜಿಸಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಸೇರಲು ಭಾರತಕ್ಕೆ ಅವರು ಕೂಡ ವಾಪಸ್ ಬಂದ್ರು. ಕೇಂಬ್ರಿಡ್ಜ್ನಲ್ಲಿ ಓದಿ ಭಾರತಕ್ಕೆ ವಾಪಸ್ ಬಂದ ಸುಭಾಷ್ ಚಂದ್ರ ಬೋಸ್ ಕಾಂಗ್ರೆಸ್ ಸೇರಿ ಆ ನಂತರ ಆಜಾದ್ ಹಿಂದ್ ಫೌಜ್ ಕಟ್ಟಿ ಈ ದೇಶದ ಸ್ವಾತಂತ್ರ್ಯದ ರಣಭೇರಿ ಬಾರಿಸಿದ್ರು. ಇನ್ನು ವಲ್ಲಭಭಾಯ್ ಪಟೇಲ್ ಲಂಡನ್ಗೆ ಹೋಗ್ಲು ಹಣವನ್ನ ಉಳಿಸಿ ಮಿಡಲ್ ಟೆಂಪಲ್ ಇನ್ನಲ್ಲಿ ಕಾನೂನು ತರಬೇತಿ ಪಡೆದ್ರು. ಬ್ಯಾರಿಸ್ಟರ್ ಕೂಡ ಅವರಾದ್ರು. ಆದ್ರೆ ಆಮೇಲೆ ಗಾಂಧಿ ನೇತೃತ್ವದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲು ಭಾರತಕ್ಕೆ ಹಡಗಿನಲ್ಲಿ ವಾಪಸ್ ಹಿಂದಿರುಗಿದ್ರು. ಪ್ರಪಂಚದ ಶ್ರೇಷ್ಠ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ ಅರಬಿಂದೋ ಘೋಷ್, ಸರೋಜಿನಿ ನಾಯ್ಡು, ಶ್ಯಾಮ್ ಪ್ರಸಾದ್ ಮುಖರ್ಜಿ ಕೂಡ ತಮ್ಮ ತಾಯ್ನೆಲಕ್ಕೆ ವಾಪಸ್ ಬಂದ್ರು. ಇಂತಹ ಸಾವಿರಾರು ಮಂದಿ ಭಾರತದಲ್ಲಿ ಇದ್ದಾರೆ. ಇವರೆಲ್ಲರೂ ಬ್ರಿಟಿಷ್ ಆಡಳಿತ ಭಾರತದಲ್ಲಿ ಇದ್ದು ಪ್ರಯೋಜನ ಇಲ್ಲ ಎಂದು ಬೇರೆ ಯಾವುದೋ ಶ್ರೀಮಂತ ದೇಶದಲ್ಲಿ ಬದುಕಬಹುದಿತ್ತು. ಆದ್ರೆ ಇವರೆಲ್ಲರೂ ಕೂಡ ಇದೇ ಜಾತಿವಾದ, ಕೋಮುವಾದ, ಅಂಧಶ್ರದ್ಧೆ, ಆಂತರಿಕ ಕಲಹಗಳ ಕುಲುಮೆಯಲ್ಲಿ ಬೇಯುತ್ತಿದ್ದ ಭಾರತಕ್ಕೆ ವಾಪಸ್ ಬಂದು ದೇಶವನ್ನ ಸುಂದರವಾಗಿಸಲು ಶ್ರಮಿಸಿದ್ರು. ಹೋರಾಟಗಳಲ್ಲಿ ಜೈಲುವಾಸ, ಪೆಟ್ಟು ಕೂಡ ತಿಂದ್ರು. ಕೊನೆಗೆ ದೇಶಕ್ಕಾಗಿ ಪ್ರಾಣವನ್ನು ಕೂಡ ಕೊಟ್ಟವರಿದ್ದಾರೆ. ಆದರೆ ಈಗ ದೇಶ ಬಿಡುತ್ತಿರುವವರು ವಾಪಸ್ ಭಾರತಕ್ಕೆ ಬರಬಾರದು ಎಂಬ ನಿಲುವಿನಿಂದ ದೇಶವನ್ನ ತೊರೆಯುತ್ತಿದ್ದಾರೆ. ಅಂದ್ರೆ ಕೇವಲ ದುಡಿತಕ್ಕೆ ಮಾತ್ರ ಅಲ್ಲ, ತಮ್ಮ ಮಕ್ಕಳು ಭಾರತದಲ್ಲಿ ಬೆಳೆಯುವುದು ಕೂಡ ಬೇಡ ಎಂಬ ಮನಸ್ಥಿತಿಯವರು ಕೂಡ ಇದ್ದಾರೆ. ಇನ್ನು ಇವರಲ್ಲಿ ಬಹುಪಾಲು ಮಂದಿ ಅವಕಾಶದ ಕೊರತೆ, ಜಾತಿವಾದ, ಮೀಸಲಾತಿ, ಸಾಮಾಜಿಕ ಮತ್ತು ಕೋಮುವಾದ, ಭ್ರಷ್ಟಾಚಾರಗಳಂತಹ ಕಾರಣಗಳನ್ನ ಇದಕ್ಕೆ ಕೊಡ್ತಾ ಇದ್ದಾರೆ. ಇವರೆಲ್ಲರೂ ಸಮಸ್ಯೆಗಳಿಂದ ತಪ್ಪಿಸಿಕೊಳ್ಳಲು ಓಡುತ್ತಿದ್ದಾರೆ, ಸಮಸ್ಯೆಗಳನ್ನ ಎದುರಿಸುತ್ತಿಲ್ಲ. ಜಾಗತೀಕರಣ ಮತ್ತು ತಂತ್ರಜ್ಞಾನವನ್ನ ನಮ್ಮೊಳಗೆ ಇರಬೇಕಾಗಿದ್ದ ಉದಾತ್ತ ಭಾವನೆಗಳನ್ನ ಸಾಯಿಸಿದೆ ಎಂದು ಅನುಮಾನ ಕಾಡ್ತಾ ಇದೆ. ಇನ್ನು ಇಲ್ಲಿ ಹೋದವರ ಕಥೆಯು ವಿಚಿತ್ರ. ಅಲ್ಲಿ ಹೋದ ಮೇಲೆ ಆ ದೇಶವನ್ನ, ಈ ದೇಶದ ಮರ್ಯಾದೆಯನ್ನ ಕಳೆಯುವ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿಂದ ಹೋಗುವಾಗ ತಮ್ಮ ಜಾತಿಯನ್ನ ಅಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಕುಳಿತುಕೊಂಡು ಈ ದೇಶದ ಮೇಲೆ ಕೋಮು ದ್ವೇಷವನ್ನ ಕಾರ್ತಾ ಇದ್ದಾರೆ. ಸ್ವಾತಂತ್ರ್ಯಕ್ಕೆ ಮೊದಲು ಮತ್ತು ನಂತರ 1974ರವರೆಗೂ ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳ ಆರ್ಥಿಕ ನಿಬಂಧನೆಗಳು ಶುರುವಾಗುವವರೆಗೂ ನೆಹರು, ಇಂದಿರಾ ಗಾಂಧಿ, ಹೋಮಿ ಬಾಬಾ, ವಿಕ್ರಮ್ ಸಾರಾಭಾಯ್ ಇವರಂತೆ ನೂರಾರು ಸ್ವಾತಂತ್ರ್ಯ ಹೋರಾಟಗಾರರು, ವಿಜ್ಞಾನಿಗಳಾಗಿರ್ಬೋದು, ಎಂಜಿನಿಯರ್ಗಳು, ಕಲಾವಿದರು, ಶಿಕ್ಷಕರು, ನಾಯಕರು, ಮ್ಯಾನೇಜರ್ಗಳನ್ನ ಒಟ್ಟಿಗೆ ಸೇರಿಸಿ ವಿದೇಶಕ್ಕೆ ಕಳಿಸಿ ಅವರಿಂದ ಅವಕಾಶ ಕೊಟ್ಟು ಮತ್ತೆ ಭಾರತಕ್ಕೆ ಕರೆತಂದು ದೇಶ ಸೇವೆ ಮಾಡಿಸಿದ್ರು. ಉದಾಹರಣೆಗೆ ಜಯಪ್ರಕಾಶ್ ನಾರಾಯಣ್, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ರ ದೇಶ ಪ್ರೇಮದಿಂದ ಪ್ರೇರಿತರಾಗಿ ವಿಸ್ಕಾನ್ಸಿನ್ ಯೂನಿವರ್ಸಿಟಿಯಿಂದ ಹಿಂತಿರುಗಿ ನೆಹರೂರವರ ಆಹ್ವಾನದ ಮೇರೆಗೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೆ ಸೇರಿ ಕ್ವಿಟ್ ಇಂಡಿಯಾ ಚಳವಳಿಯ ಹೀರೋ ಆದ್ರು. ನಂತರ ಇಂದಿರಾ ಗಾಂಧಿ ಅವರ ವಿರುದ್ಧ, ತುರ್ತು ಪರಿಸ್ಥಿತಿಯ ವಿರುದ್ಧ ದೇಶದ ಯುವಕರನ್ನ ವಿರೋಧ ಪಕ್ಷಗಳನ್ನ ಒಗ್ಗೂಡಿಸಿದ್ರು. ಇನ್ನೊಂದು ಉದಾಹರಣೆ ಅಂದ್ರೆ ವರ್ಗೀಸ್ ಕುರಿಯನ್ ನೆಹರು ಸರ್ಕಾರ ಇವರನ್ನ ನ್ಯೂಕ್ಲಿಯರ್ ಇಂಜಿನಿಯರಿಂಗ್ ಓದಲು ಕಳಿಸಿತ್ತು. ಆದ್ರೆ ಇವರು ಹಿಂದಿರುಗಿ ಆನಂದ್ಗೆ ಹೋಗಿ ಅಮುಲ್ ಡೈರಿ ಚಳುವಳಿಯನ್ನೇ ಕಟ್ಟಿದ್ರು. ಇದೇ ರೀತಿ ನೂರಾರು ಸಾವಿರಾರು ನ್ಯೂಕ್ಲಿಯರ್ ಬಾಹ್ಯಾಕಾಶ ವಿಜ್ಞಾನಿಗಳು, ಇಂಜಿನಿಯರ್ಗಳು ವಿದೇಶಕ್ಕೆ ಹೋಗಿ ಮತ್ತೆ ಭಾರತಕ್ಕೆ ಬಂದು ದೇಶದ ಕಾರ್ಯತಂತ್ರದ ಕಾರ್ಯಕ್ರಮಗಳಿಗೆ ಕೆಲಸ ಮಾಡ್ತಾ ಇದ್ರು. ಕೆಲವರು ಸಿವಿಲಿಯನ್ ವಿಜ್ಞಾನ ಸಂಸ್ಥೆಗಳನ್ನ, ಕೆಲಸಗಾರರ ತಂಡವನ್ನ ಕಟ್ಟಿದ್ರು. ಇನ್ನು ಕೆಲವರು IIT, IIM, AIIMS ನಂತಹ ಸಂಸ್ಥೆಗಳಲ್ಲಿ ಬೋಧಕರಾಗಿ ಬಂದು ಕೊಟ್ಟರು. ಬೇರೆ ದೇಶಗಳು ಈಗಾಗಲೇ ಭಾರತೀಯರನ್ನ ಕರೆಯೋಕೆ ಶುರು ಮಾಡಿದೆ. ವಿದೇಶಕ್ಕೆ ಹೋಗಿ ಹೊಸ ಭೂಮಿಯನ್ನ ಕಂಡು ಗೆದ್ದವರ ಸಾಧನೆಯನ್ನ ಅವರು ಯಾಕೆ ದೇಶ ಬಿಟ್ಟು ಹೋದರು ಅನ್ನುವಂತಹ ನಮ್ಮ ಆಕ್ಷೇಪಣೆಗಳ ಹೊರತಾಗಿಯೂ ಔದಾರ್ಯದಿಂದ ಗೌರವಿಸಬೇಕು. ಟ್ರಂಪ್ನ H1B visa ನಿರ್ಬಂಧಗಳು ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳಲ್ಲಿ ವಲಸಿಗರ ವಿರುದ್ಧ ಬೆಳೆಯುತ್ತಿರುವ ಜನಾಂಗೀಯತೆಯಿಂದಾಗಿ ಭಾರತದ ಎಲ್ಲ ಧರ್ಮದ ಜನರನ್ನ ತೆರೆದ ಬಾಗಿಲಿನಿಂದ ಸ್ವಾಗತಿಸಬೇಕು. ಇವರನ್ನ ಆರ್ಥಿಕತೆಯನ್ನ ಬೆಳೆಸಲು, ಉದ್ಯೋಗ ಸೃಷ್ಟಿಸಲು ಬಳಸಿಕೊಳ್ಳಬೇಕು. ಇದನ್ನ ಭಾರತದ ರಿಸರ್ವ್ ಬ್ರೇನ್ ಡ್ರೈನ್ ಆಗಿ ಬದಲಾಯಿಸಬೇಕು. H1B visa ಪಡೆಯುವುದು ಕಷ್ಟವಾಗಿರುವ ಭಾರತೀಯರನ್ನ ಇತರರನ್ನು ಕೂಡ ಚೀನಾ, ಬ್ರಿಟನ್ ನಂತಹ ದೇಶಗಳು ಈಗಾಗಲೇ ತಮ್ಮ ವೀಸಾ ನಿಯಮಗಳನ್ನ ಸಡಿಲಗೊಳಿಸಿ ಕರೆಯೋಕೆ ಶುರು ಮಾಡಿದ್ದಾರೆ. ಕನಿಷ್ಠ ಭಾರತೀಯರಾದ್ರೂ ಏನ್ ಮಾಡ್ಬೇಕಂದ್ರೆ ಮರಳಿ ಭಾರತಕ್ಕೆ ಬಂದು ಇಲ್ಲಿ ಕೆಲಸ ಮಾಡಲು, ದೇಶಕ್ಕಾಗಿ ಶ್ರಮಿಸಲು ಸೂಕ್ತ ವಾತಾವರಣ ಕಲ್ಪಿಸಬೇಕು. ಇದೇ ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ ಮತ್ತೊಂದು ಅಚ್ಚರಿಯ ಸಂಗತಿಗಳೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.